ಚನ್ನರಾಯಪಟ್ಟಣದ ಗಾಣಿಗರ ಬೀದಿಯ ಶನೇಶ್ವರ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಾಗೂ ಶನೇಶ್ವರ ಜಯಂತಿಯ ಅಂಗವಾಗಿ ರುದ್ರ ಹೋಮ ಹಾಗೂ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಈ ವೇಳೆ ದೇವಾಲಯ ಸಮಿತಿಯ ಅಧ್ಯಕ್ಷರಾದ ಸ್ವಾಮಿ, ಉಪಾಧ್ಯಕ್ಷ ತಮ್ಮಯ್ಯ, ಕಾರ್ಯದರ್ಶಿ ರಾಜು, ಖಜಾಂಚಿ ಗಿರಿ, ಸಹ ಕಾರ್ಯದರ್ಶಿ ಸುರೇಶ್ ಹಾಗೂ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರು, ಸದಸ್ಯರು ಉಪಸ್ಥಿತರಿದ್ದರು. ಧಾರ್ಮಿಕ ಕಾರ್ಯಕ್ರಮವನ್ನು ದೇವಾಲಯದ ಪ್ರಧಾನ ಅರ್ಚಕ ವಿಜಯ್ ಕುಮಾರ್ ನೆರವೇರಿಸಿದ್ದಾರೆ.
ಓಂ ಗಣಾನಾಂ ಕವಿಂ ಭವಮ ಸ್ವಾಹ. ಓಂ ಗಣಪತಯೇ ಸ್ವಾಹ. ಓಂ ಗಂ ಭವಾಮಹೇ. ಕವಿಂ ಕವೀನಾಂ ಭವಮ ಬ್ರಹ್ಮಣ ಬ್ರಹ್ಮಣ.
ಈ ಮಾಘ ವಿಶೇಷವಾಗಿ ಮಹಾಶಿವರಾತ್ರಿ ಮತ್ತು ಶನೇಶ್ವರ ಜಯಂತಿ ಒಂದೇ ದಿನ ಬಂದಿದೆ. ಆದ ಕಾರಣ ನಮ್ಮ ದೇವಸ್ಥಾನದ ಟ್ರಸ್ಟ್ನ ವತಿಯಿಂದ ಪ್ರಾತಃ ಕಾಲದಲ್ಲಿ ಶ್ರೀ ಸ್ವಾಮಿಯವರಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಅಷ್ಟವದನ ಸೇವೆಗಳೆಲ್ಲವೂ ಕೂಡ ಆಯಿತು. ನಿರಂತರವಾಗಿ ಪ್ರಸಾದ ವಿನಿಯೋಗದೊಂದಿಗೆ ಇವತ್ತಿನ ಕಾರ್ಯಕ್ರಮ ಮುಂದುವರಿತಾ ಇದೆ. ಅದೇ ರೀತಿ ಈ ಸಂಧ್ಯಾಕಾಲದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಶನಿ ಶಾಂತಿ ಮತ್ತು ಲಘುರುದ್ರ ಹೋಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಭಕ್ತಾದಿಗಳೆಲ್ಲರೂ ಕೂಡ ಬಂದು ಈ ಪೂಜೆಯಲ್ಲಿ ಪಾಲ್ಗೊಳ್ಬಹುದು. ಅದೇ ರೀತಿ ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಬಂದಂತಹ ಪ್ರತಿ ಭಕ್ತಾದಿಗಳಿಗೂ ಕೂಡ ಶಿವಲಿಂಗಕ್ಕೆ ಅಭಿಷೇಕ ಮಾಡುವಂತಹ ಭಾಗ್ಯವನ್ನ ಕೊಟ್ಟು ಬಳಸಿದ್ದಾರೆ ನಮ್ಮ ಟ್ರಸ್ಟ್ ವತಿಯಿಂದ. ಎಲ್ಲರೂ ಕೂಡ ಬಂದು ಆ ಭಗವಂತ ಶಿವಲಿಂಗಕ್ಕೆ ಪಂಚ ಕ್ಷೀರಾಭಿಷೇಕವನ್ನ ಮಾಡಿ ಭಗವಂತನ ಕೃಪೆಗೆ ಪಾತ್ರ ಆಗ್ಬೇಕು ಅಂತ ಹೇಳಿ ಕೇಳ್ಕೊತೀವಿ.
ಸಾಕು, ಒಂದೊಂದ್ಸತಿ ಮಾಡಿ ಅಮ್ಮ, ಸಾಕು. ಮುಂದೆ ಬನ್ನಿ, ಒಬ್ಬೊಬ್ರು ಹಿಡ್ಕೊಂಡು ಮಾಡಿ ಬನ್ನಿ. ಐದೈದು ಜನ ಹಿಡ್ಕೊಂಡ್ರಮ್ಮ, ಐದೈದು ಜನ
ಒಂದ್ ನಿಮಿಷ, ಒಂದ್ ನಿಮಿಷ.
ಮಾಡಿ.
ಆಯ್ತು, ಮಾಡ್ತಾ
ಹೋಗಿ ಕ್ಯೂ ಇದೆ ಹಿಂದ್ಗಡೆ ಬನ್ನಿ, ಸಾಕು, ಒಂದೊಂದ್ಸತಿ ಮಾಡಿ ಬನ್ನಿ ಬನ್ನಿ. ಐದೈದು ಜನ ಹಿಡ್ಕೊಳ್ಳಿ, ಮಡಗಿ ಮಡಗಿ, ಎಲ್ಲ ಮಡಗಿ, ಎಲ್ಲ ಮಡಗಿ ಹಿಡ್ಕೊಂಡು ಒಬ್ಬೊಬ್ಬರನ್ನ ಇಟ್ ಮಾಡ್ಬಿಡಿ.
ಶನೇಶ್ವರ ಛಾಯಾಸುತ ಹರ ಹರ, ಎಲ್ಲ ಜೀವರಾಶಿಗಳಿಗೂ ಒಡೆಯ ಶನೇಶ್ವರ ಛಾಯಾಸುತ.
ರಾಮನಮ್ಮಯ್ಯ ಶನೇಶ್ವರ.